ಈ ಪಾಯಿಂಟ್ ಇಲ್ಲಿಂದ ಹಿಂಗೆ ಮೇಲೆ ಹೋಗುತ್ತೆ. ಗೊತ್ತಾಯ್ತೇನಪ್ಪ? ಇನ್ನು ಇನ್ನೇನಿದೆ ಇವತ್ತು ಇಶ್ಯೂ ಏನು?
ಪೊಲೀಸ್ ಸೂಕ್ತ ಬಂದೋಬಸ್ತ್ ನಲ್ಲಿ ಸರ್ವೆ ಕಾರ್ಯ. ಚಿಲಕಲನೇರ್ಪು ಹೋಬಳಿಯ ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದ ಸರ್ವೆ ಕಾರ್ಯ. ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೆಂಚಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 171/1ರ 3 ಎಕರೆ 2 ಗುಂಟೆ ಜಮೀನಿನ ಪೈಕಿ ಫುಟ್ಕರ ಪ್ರದೇಶವನ್ನು ಗುರುತಿಸುವಂತೆ Chikkaballapur ಜಿಲ್ಲಾ ಡಿಡಿಎಲ್ಆರ್ ಅಧಿಕಾರಿ ಆದೇಶ ಹೊರಡಿಸಿದ್ದು, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಕಂದಾಯ ಅಧಿಕಾರಿಗಳು ಮತ್ತು ಭೂಮಾಪಕರು ಇಂದು ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆಗಳಂತೆ ಕೆಂಚಾರ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಕೈಗೊಂಡಿದ್ದರು. ಸದರಿ ಜಮೀನು ವಿಚಾರವಾಗಿ ಅಂಬಾಜಿದುರ್ಗ ಹೋಬಳಿ ಗೊಲ್ಲಹಳ್ಳಿ ಗ್ರಾಮದ ಜೆವಿ ಚೆನ್ನಪ್ಪರೆಡ್ಡಿ ಮತ್ತು ಜೆಎಂ ಮುನಿಶಾಮಪ್ಪ ಅವರ ನಡುವೆ ವಿವಾದವಿದ್ದು, ಪ್ರಕರಣ Chikkaballapur ಜಿಲ್ಲಾ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಇದ್ದು, ಜಿಲ್ಲಾ ಉಪವಿಭಾಗಾಧಿಕಾರಿ ಸದರಿ ಜಮೀನಿಗೆ ಸಂಬಂಧಿಸಿದಂತೆ ನಿಯಮಾನುಸಾರ ಈ ತಹಲ್ ವರೆಗಿನ ಎಲ್ಲ ಅತ್ಯಗತ್ಯ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಅಗತ್ಯ ಕ್ರಮ ವಹಿಸಲು ತಹಸೀಲ್ದಾರ್ ಅವರಿಗೆ ನಿರ್ದೇಶಿಸಿ ಆದೇಶಿಸಿದರು. ಇಂದು ತಹಸೀಲ್ದಾರ್ ನೇತೃತ್ವದಲ್ಲಿ ನಡೆದ ಸರ್ವೆ ಕಾರ್ಯದಲ್ಲಿ ಜಮೀನನ್ನ ಗುರುತಿಸಿ, ಖರಾಬು ಜಮೀನನ್ನ ಗುರುತಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದ್ದಾರೆ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಮಾತನಾಡಿ, ಜಿಲ್ಲಾ ಉಪವಿಭಾಗಾಧಿಕಾರಿ ಹಾಗೂ ಡಿಡಿಎಲ್ಆರ್ ಅಧಿಕಾರಿಗಳ ಆದೇಶದಂತೆ ಸರ್ವೆ ಕಾರ್ಯ ನಡೆಸಲಾಗಿದ್ದು, 2 ಗುಂಟೆ ಜಮೀನಿನಲ್ಲಿ ಖರಾಬ್ ಎಲ್ಲಿದೆ ಎಂದು ಇವತ್ತು ಗುರುತಿಸಿಕೊಟ್ಟಿದ್ದೇವೆ ಎಂದು ಹೇಳಿದ್ದಾರೆ.
ಚಿಲಕಲನೇರ್ಪು ಹೋಬಳಿಯಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ 171/1ರಲ್ಲಿ 4 ಹಿಸ್ಸಾಗಳಾಗಿ ಅಣ್ಣ ತಮ್ಮಂದರಲ್ಲಿ 2 ಗುಂಟೆ ಖರಾಬಿದ್ದು, ಇವರು ಖರಾಬ್ನು ಸೇರಿಸಿ ಭಾಗಗಳು ಮಾಡಿಕೊಂಡಾಗ DDLR ಹತ್ರ ಹೋಗಿ ಆ ಭಾಗಗಳನ್ನ ಕ್ಯಾನ್ಸಲ್ ಮಾಡಿಸಲಾಗಿ ಏನು ಇನ್ನು ಉಳಿಕೆ ಇದೆ 2 ಖರಾಬ್ ಎಲ್ಲಿ ಅಂತ ನಾವು ಗುರ್ಸೋಕೆ ಇವತ್ತು ಬಂದಿದ್ವಿ. ಆ 2 ಗುಂಟೆ ಖರಾಬ್ ಎಲ್ಲಿ ಹೋಗುತ್ತೆ ಅಂತ ನಾವು ಇಲ್ಲಿ ಗುರ್ತು ಮಾಡಿದ್ದೀವಿ. ಈ 2 ಗುಂಟೆ ಖರಾಬ್ ಹೋದ್ಮೇಲೆ ಯಾರ್ಯಾರ ಜಮೀನಲ್ಲಿ ಈ 4 ಭಾಗ ಹಿಸ್ಸಾಗಳಲ್ಲಿ ಯಾರ ಭಾಗದಲ್ಲಿ ಎಷ್ಟು ಎಕ್ಸ್ಟೆಂಟ್ ಹೋಗುತ್ತೆ ಅನ್ನೋದು ನಾವು ಎಕ್ಸಾಕ್ಟಾಗಿ ಗುರ್ತು ಮಾಡೋಕ್ಕಾಗೋದಿಲ್ಲ. ಖರಾಬು ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ನಾನು ಅದನ್ನು ಅಳತೆ ಮಾಡಿ ಎಷ್ಟು ದಾರಿ ಬರ್ತದೆ, ಎಷ್ಟು ಎಲ್ಲಿಂದ ಎಲ್ಲಿಗೆ ಬರ್ತದೆ ಅಂತ ಅದು ಅಳತೆ ಮಾಡಿ ತೋರಿಸಿದ್ದೀವಿ. ಈಗ ಉಳಿದಂತೆ ಈಗ 4 ಹಿಸ್ಸಾಗಳು ಅವ್ರಿಗೆ ಎಷ್ಟೆಷ್ಟು ಏನು ರೆಕಾರ್ಡ್ಸ್ ಪ್ರಕಾರ ಎಷ್ಟು ಬರಬೇಕು ಎಕ್ಸ್ಕ್ಲೂಡಿಂಗ್ ಖರಾಬು, ಅದಕ್ಕೆ ಅವ್ರ ಕಡೆಯಿಂದ ತತ್ಕಾಲ್ ಪೋಡಿ ಕಟ್ಸೋಕೆ ಹೇಳಿದ್ದೀವಿ. ತತ್ಕಾಲ್ ಪೋಡಿ ಕಟ್ಟಿದ ಮೇಲೆ ಪೋಡಿ ಮಾಡಬೇಕಾದ್ರೆ ಅವ್ರಿಗೆ ಎಕ್ಸ್ಟೆಂಟ್ ಎಷ್ಟೆಷ್ಟು ಉಳೀತದೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.